ಹಾಯ್ ನೋಡಿರಿ, ನಾ ಚಿಕನ್ ಮಾಡೋದು ಹೇಳಾಕತ್ತೀನಿ. ಇವತ್ತು ಚಿಕನ್ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ. ಒಂದು ಬೌಲ್ನಾಗ ಚಿಕನ್ ತೊಗೋರಿ, ಒಂದು ಕಡಾವಿಗೆ ಇಟ್ಕೋರಿ. ಸ್ಟೋವ್ ಆನ್ ಮಾಡಿ ಕಡಾವಿಗೆ ಇಟ್ಕೊಂಡು ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕಿರಿ. ಎಣ್ಣೆ ಕಾದ್ಮ್ಯಾಗ ಸ್ವಲ್ಪ ಜೀರಿಗೆ ಹಾಕಿರಿ. ಜೀರಿಗೆ ಎಲ್ಲ ಕಾದ್ಮ್ಯಾಗ ಒಂದು ನಾಲ್ಕು ಮೆಣ್ಸಿನ ಕಾಳು ಹಾಕಿರಿ. ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ ಹಾಕಿರಿ. ನಾ ಒಂದೇ ಒಂದು ಈರುಳ್ಳಿ, ಒಂದೇ ಒಂದು ಸಣ್ಣ ಟೊಮೆಟೊ ತೊಗೊಂಡೀನಿ ರೀ. ಅವೆರಡು ಸಣ್ಣಗೆ ಹೆಚ್ಚಿ ಹಾಕ್ಕೊಳ್ಳಿ. ನಿಮ್ಗೆ ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಕೋಬೋದು. ನಾ ಸ್ವಲ್ಪ ಮಾಡಾಕತ್ನ, ಅದಕ್ಕೆ ಸ್ವಲ್ಪ ತೊಗೊಂಡೀನಿ. ಅದಕ್ಕೆ ಸ್ವಲ್ಪ ಅರ್ಶಿಣ ಪುಡಿ ಹಾಕಾಕತ್ತೀನಿ ನೋಡಿರಿ. ಅರ್ಶಿಣ ಪುಡಿ ಹಾಕಿ ಒಂದು ಸ್ವಲ್ಪ ಗರಂ ಮಸಾಲ ಹಾಕಿರಿ. ಒಂದು ಸ್ವಲ್ಪ ಮಸಾಲೆ ಹಾಕ್ಕೊಂಡು ಒಂದು ಸ್ವಲ್ಪ ಚಿಕನ್ ಮಸಾಲ ಹಾಕಿರಿ. ಅದಕ್ಕೆ ಒಂದು ಸ್ವಲ್ಪ ಧನಿಯಾ ಪುಡಿ ಹಾಕಿರಿ. ಮತ್ತು ಸ್ವಲ್ಪ ಕೊತ್ತಂಬರಿ ಪುಡಿ, ಅಂದರೆ ಕಾಳು ಮೆಣಸಿನ ಪುಡಿ ಹಾಕಿರಿ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ನೋಡಿರಿ ಚಿಕನ್ ಯಾವ ರೀತಿ ಮಾಡೋದಂತ. ಅದಕ್ಕೆ ಒಂದು ಸ್ವಲ್ಪ ನಿಮಗೆ ರುಚಿಗೆ ಎಷ್ಟು ತಕ್ಕಷ್ಟು ಉಪ್ಪು ಹಾಕೋರಿ. ಖಾರ ಜಾಸ್ತಿ ತಿಂತೀರಂದ್ರೆ ಖಾರ ಹಾಕ್ಕೊಳ್ಳಿ. ನಾ ಖಾರ ಕಡಿಮೆ ತಿನ್ನೋದ್ರಿಂದ ಸ್ವಲ್ಪ ಖಾರ ಹಾಕ್ಕೊಂಡೀನಿ ರೀ. ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿರಿ. ಚೆನ್ನಾಗಿ ಮಿಕ್ಸ್ ಮಾಡಿದ್ಮ್ಯಾಗ ಒಂದು ಹಸಿ ತೆಂಗಿನ ತುರಿ ಹಾಕ್ಕೊಂಡೀನಿ ರೀ. ಮಿಕ್ಸಿಗೆ ಹಾಕಿ ಹಾಕ್ಕೊಂಡೀನಿ. ನುಣ್ಣಗೆ ಹಾಕ್ಕೊಂಡು ಒಂದು ಸ್ವಲ್ಪ ಹಾಕೋರಿ. ಹಸಿಕಾಯಿ ಆದ್ರೆ ತುಂಬ ಟೇಸ್ಟ್ ಆಕೈತ್ರಿ ಅದು. ಎಂತೂ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಕುದಿಯಾಕಿಡ್ರಿ. ಒಂದು ಐದು ನಿಮಿಷ ಕುದ್ಮ್ಯಾಗ ಅದಕ್ಕೆ ಒಂದು ಸ್ವಲ್ಪ ಚಿಕನ್ ಹಾಕ್ಕೊಳ್ರಿ. ನೋಡಿರಿ, ಆ ಚಿಕನ್ ಫುಲ್ ಎಲ್ಲ ರೋಸ್ಟ್ ಆಗಂಗೆ ತಿರ್ವ್ಯಾಡ್ಕೊಳ್ರಿ. ಅದನ್ನು ಎಲ್ಲ ಮಿಕ್ಸ್ ಆಗ್ಬೇಕು ನೋಡಿರಿ. ಅದು ಖಾರ, ಉಪ್ಪು, ಮಸಾಲೆ ತಿರ್ವ್ಯಾಡ್ಕೊಂಡು ಅದಕ್ಕೊಂದು ಅರ್ಧ ಬಟ್ಲ ನೀರು ಹಾಕೋರಿ. ಕುದ್ಸಾಕೆ ಒಂದು ಅರ್ಧ ಬಟ್ಲು ನೀರು ಹಾಕೋರಿ. ಒಂದು ಅರ್ಧ ಬಟ್ಲು ನೀರು ಹಾಕೊಂಡ ಅದನ್ನೊಂದು ಹತ್ತರಿಂದ ಹದಿನೈದು ನಿಮಿಷ ಕುದಿಯಾಕೆ ಇಡ್ರಿ. ಹತ್ತರಿಂದ ಹದಿನೈದು ನಿಮಿಷ ಆಯ್ತು ನೋಡಿರಿ. ಈಗ ನೋಡಿರಿ ಚಿಕನ್ ಎಷ್ಟು ಚಂದ ಕುದಿಯಾಕತ್ತೈತಂತ. ಅದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಚಿಕನ್ ರೆಸಿಪಿ ರೆಡಿ ರೀ. ಮನೇಲಿರೋ ಸಾಮಗ್ರಿ ಉಪಯೋಗಿಸಿ ಸಿಂಪಲ್ಲಾಗಿ ಚಿಕನ್ ಫ್ರೈ ಮಾಡೋದು ಹೇಳ್ಕೊಡಕತ್ತೇನೆ ರೀ. ನನ್ನ ರೆಸಿಪಿ ನಿಮಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. Please please please.